ನಮಸ್ಕಾರ ವೀಕ್ಷಕರೇ, Info fact Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಪೊರಕೆಯು ಒಂದು ಶುಚಿಗೊಳಿಸುವ ಸಾಧನವಾಗಿದೆ. ಪೊರಕೆಗೆ ಸಂಬಂಧಿಸಿದ ನಿಯಮಗಳನ್ನು ಅನುಸರಿಸಿದರೆ ಲಕ್ಷ್ಮಿಯ ಕೃಪೆ ಸಿಗುತ್ತದೆ. ಆ ಅನುಸರಿಸುವ ನಿಯಮಗಳು ಯಾವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ, ಪೊರಕೆಗೆ ಕಾಲು ತಾಕಬಾರದು. ಪೊರಕೆಗೆ ಕಾಲು ತಾಕಬಾರದು, ಏಕೆಂದರೆ ಇದರಿಂದ ತಾಯಿ ಲಕ್ಷ್ಮಿಗೆ ನಾವು ಅವಮಾನ ಮಾಡಿದಂತಾಗುತ್ತದೆ. ಪೊರಕೆಯನ್ನು ಲಕ್ಷ್ಮಿಯ ದೇವಿಯ ಪ್ರತಿರೂಪ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಹೀಗಾಗಿ ಒಂದು ವೇಳೆ ಅಪ್ಪಿತಪ್ಪಿ ಕಾಲು ತಾಗಿದರೆ ಅದನ್ನು ಮುಟ್ಟಿ ಕೈ ಮುಗಿದುಕೊಂಡು ತಪ್ಪಾಯಿತು ಎಂಬುದಾಗಿ ಕ್ಷಮೆ ಕೇಳಬೇಕು. ಇದರಿಂದಾಗಿ ತಾಯಿ ಲಕ್ಷ್ಮಿ ಕೂಡ ಪ್ರಸನ್ನಳಾಗುತ್ತಾಳೆ. ಇನ್ನು ಎರಡನೆಯದಾಗಿ, ಪೊರಕೆಯನ್ನು ಕಣ್ಣಿಗೆ ಕಾಣುವ ಹಾಗೆ ಇಡಬೇಡಿ. ಪೊರಕೆಯನ್ನು ಬಹುತೇಕವಾಗಿ ಎಲ್ಲರೂ ಕೂಡ ತಮ್ಮ ಮನೆ ಅಥವಾ ಕಾರ್ಯಸ್ಥಳಗಳಲ್ಲಿ ಎಲ್ಲರಿಗೂ ಕಾಣುವ ರೀತಿಯಲ್ಲಿ ಮುಂದುಗಡೆ ಇಡುತ್ತಾರೆ. ಆದರೆ ಇದು ಸರಿಯಾದ ಕೆಲಸ ಅಲ್ಲ. ಈ ರೀತಿ ಮಾಡುವುದರಿಂದ ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತದೆ. ಯಾವ ಜಾಗದಲ್ಲಿ ಇಡಬಾರದು ಅಂದರೆ ಹೊರಗಿನಿಂದ ಬರುವಂತಹ ವ್ಯಕ್ತಿಗಳು ಇದನ್ನು ನೋಡುವ ರೀತಿಯಲ್ಲಿ ಇಡಬೇಡಿ. ಇನ್ನು ಮೂರನೆಯದಾಗಿ, ಈ ದಿಕ್ಕಿನಲ್ಲಿ ಪೊರಕೆಯನ್ನು ಇಡೋದಕ್ಕೆ ಯಾವತ್ತೂ ಹೋಗಬೇಡಿ. ಪೊರಕೆಯನ್ನು ಎಲ್ಲರೂ ಬೇಕೆಂದರಲ್ಲಿ ಇಡ್ತಾರೆ, ಆದರೆ ಹೀಗೆ ಮಾಡೋದು ತಪ್ಪು. ಅದರಲ್ಲಿ ವಿಶೇಷವಾಗಿ ಈಶಾನ್ಯ ದಿಕ್ಕಿನಲ್ಲಿ ಪೊರಕೆಯನ್ನು ಇಡೋದಕ್ಕೆ ಹೋಗಲೇಬೇಡಿ. ಇದರಿಂದಾಗಿ ಮನೆಯಲ್ಲಿ ಹಣದ ಸಮಸ್ಯೆ ಹೆಚ್ಚಾಗಿ ಕಂಡುಬರಲಿದೆ. ಇನ್ನು ವಿಶೇಷವಾಗಿ ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಪೊರಕೆಯನ್ನು ಇಡುವುದಕ್ಕೆ ಹೋಗಬೇಡಿ. ಇನ್ನು ಯಾವ ದಿಕ್ಕಿನಲ್ಲಿ ಪೊರಕೆಯನ್ನು ಇಡುವುದು ಒಳ್ಳೆಯದು ಎನ್ನುವುದನ್ನು ನೋಡೋಣ. ಪೊರಕೆಯನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡುವುದು ಸೂಕ್ತವಾಗಿದೆ. ಇದರಿಂದಾಗಿ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗುತ್ತದೆ ಎಂದು ಪರಿಗಣಿಸಲಾಗಿದೆ. ಎಲ್ಲದಕ್ಕಿಂತ ಪ್ರಮುಖವಾಗಿ ಸಂಪತ್ತು ಹಾಗೂ ಸಮೃದ್ಧಿಯ ಅಧಿದೇವತೆಯಾಗಿರುವ ಲಕ್ಷ್ಮೀ ಮಾತೆಯ ಆಶೀರ್ವಾದವು ನಿಮ್ಮ ಮೇಲೆ ಸದಾಕಾಲ ಇರುತ್ತದೆ ಹಾಗೂ ಇದರಿಂದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೆಮ್ಮದಿ ಹಾಗೂ ಸಂಪತ್ತಿನ ಕೊರತೆ ಕಂಡುಬರುವುದಿಲ್ಲ. ಇವೆಲ್ಲವುಗಳು ಪೊರಕೆಗೆ ಸಂಬಂಧಿಸಿದ ನಿಯಮಗಳು. ಇನ್ನಷ್ಟು ಮಾಹಿತಿಗಳ ಜೊತೆ ಮತ್ತೆ ಸೇರೋಣ. ನಮಸ್ಕಾರ.